BJP ಸೇರ್ತಾರ ಶಶಿ ತರೂರ್? ಶಶಿ ತರೂರ್ ಏನಾದರೂ Congress ಅನ್ನ ತೋರಿತಾರ? Congress ಗೆ ತಿರುಗೇಟನ್ನ ನೀಡ್ತಾ ಇರೋ ಶಶಿ ತರೂರ್, Congress ಗೆ ಬಿಸಿ ತುಪ್ಪವಾಗಿರೋ ಶಶಿ ತರೂರ್. ನಮಸ್ಕಾರ. ತಿರುವನಂತಪುರಂನ ಸಂಸದ ಶಶಿ ತರೂರ್ Congress ಪಾಲಿಗೆ ಸದ್ಯ ನುಂಗೋದಕ್ಕೂ ಆಗದೆ ಉಗುಳೋದಕ್ಕೂ ಆಗದೆ ಇರೋ ಬಿಸಿ ತುಪ್ಪ ಆಗಿದ್ದಾರೆ. ಶಶಿ ತರೂರ್ Congress ವಿರುದ್ಧವೇ ತೀಕ್ಷ್ಣ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. Congress ಪಕ್ಷದೊಂದಿಗಿನ ಸಂಬಂಧವನ್ನ ಹಂತ ಹಂತವಾಗಿ ಕಡಿದುಕೊಳ್ತಾ ಇರೋ ಶಶಿ ತರೂರ್ ಪಕ್ಷದ ನೀತಿ ನಿರೂಪಣೆ ವಿರುದ್ಧ ನಡೆಸ್ತಾ ಇರೋ ವಾಗ್ದಾಳಿಗೆ Congress ತತ್ತರಿಸಿದೆ. ಹೌದು, Congress ನಿಂದ ನಾಲ್ಕು ಬಾರಿ ತಿರುವನಂತಪುರಂ ಸಂಸದರಾಗಿ ಆಯ್ಕೆಯಾಗಿರೋ ಶಶಿ ತರೂರ್ ಅವರ ಇತ್ತೀಚಿನ ರಾಜಕೀಯ ನಿಲುವುಗಳು Congress ಸಿದ್ಧಾಂತಕ್ಕೆ ಮತ್ತು ನಿಲುವಿಗೆ ವಿರುದ್ಧ ಆಗಿದೆ, ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಕೇರಳ ರಾಜಕಾರಣಕ್ಕೆ ಸಂಬಂಧಿಸಿದಂತೆ ಆಡಳಿತಾರೂಢ ಎಲ್ ಡಿ ಎಫ್ ಸರ್ಕಾರವನ್ನ ಶಶಿ ತರೂರ್ ಅವರು ಹೊಗಳ್ತಾ ಇದ್ದಾರೆ. ಹಾಗೇನೆ ಕೇಂದ್ರ ರಾಜಕಾರಣದ ವಿಷಯದಲ್ಲಿ ಪ್ರಧಾನಮಂತ್ರಿ ನರೇಂದ್ರ modi ನೇತೃತ್ವದ ಆಡಳಿತಾರೂಢ ಎನ್ ಡಿ ಎ ಸರ್ಕಾರಕ್ಕೆ ಬೆಂಬಲವನ್ನ ನೀಡ್ತಾ ಇದ್ದಾರೆ. BJP ಯ ನಾಯಕರೇ modi ಯನ್ನ ಹೊಗಳದೇ ಇರೋ ಮಟ್ಟಿಗೆ ಶಶಿ ತರೂರ್ ಅವರು modi ಯನ್ನ ಹೊಗಳ್ತಾ ಇದ್ದಾರೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಮತ್ತು ಅದಕ್ಕೆ ಪ್ರತಿಕಾರವಾಗಿ ಭಾರತ ನಡೆಸಿದ ಆಪರೇಷನ್ ಸಿಂಧೂರ ಸೇನಾ ಕಾರ್ಯಾಚರಣೆ ಬಳಿಕ ಅಂತನೂ ಕೂಡ ಶಶಿ ತರೂರ್ ಕೇಂದ್ರ ಸರ್ಕಾರದ ಬೆನ್ನಿಗೆ ಗಟ್ಟಿಯಾಗಿಯೇ ನಿಂತಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ಕದನ ವಿರಾಮದ ನಂತರ ಅಂತೂ ಕೇಂದ್ರದ ನಿರ್ಧಾರವನ್ನ ಶಶಿ ತರೂರ್ ಅವರು ಬೆಂಬಲಿಸಿದ್ದಾರೆ. ಇನ್ನು Congress ಸೂಚಿಸದೇ ಇದ್ರೂ ಕೂಡ ಕೇಂದ್ರ ಸರ್ಕಾರ ಶಶಿ ತರೂರ್ ಅವರನ್ನ ಭಾರತದ ಸರ್ವಪಕ್ಷ ಸಂಸದೀಯ ನಿಯೋಗದ ಸದಸ್ಯರನ್ನಾಗಿ ಆಯ್ಕೆ ಮಾಡಿದೆ. ಸರ್ವಪಕ್ಷ ಸಂಸದೀಯ ನಿಯೋಗಕ್ಕೆ Congress ಸೂಚಿಸಿದ್ದ ನಾಲ್ಕು ಸಂಸದರಲ್ಲಿ ಶಶಿ ತರೂರ್ ಅವರ ಹೆಸರು ಇರಲಿಲ್ಲ. ಆದರೂ BJP ಶಶಿ ತರೂರ್ ಅವರನ್ನ ಆಯ್ಕೆ ಮಾಡಿದೆ. ಇತ್ತೀಚೆಗೆ ಶಶಿ ತರೂರ್ ಪನಾಮದಲ್ಲಿ ಮಾಡಿದ ಭಾಷಣ Congress ಪಕ್ಷವನ್ನ ಕೆರಳಿಸಿದೆ. ಹಿಂದಿನ ಸರ್ಕಾರಗಳ ದುರ್ಬಲ ಭಯೋತ್ಪಾದನೆ ವಿರೋಧಿ ನೀತಿಯನ್ನ ಟೀಕೆ ಮಾಡಿದ ಶಶಿ ತರೂರ್ ವರ್ತಮಾನ ಭಾರತ ಭಯೋತ್ಪಾದನೆ ವಿರುದ್ಧ ಅತ್ಯಂತ ಕಠಿಣ ನಿಲುವನ್ನ ತಳೆದಿದೆ ಅಂತ ಹೇಳಿದರು. ಇದಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನ ನೀಡಿದ Congress ಶಶಿ ತರೂರ್ ನರೇಂದ್ರ modi ಅವರ ಚಮಚಾ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ ಅಂತ ತೀವ್ರ ವಾಗ್ದಾಳಿಯನ್ನ ನಡೆಸಿತ್ತು. ಇನ್ನು Congress ನಲ್ಲಿ ತಮ್ಮನ್ನ ಇದೇ ರೀತಿ ನಿರ್ಲಕ್ಷ್ಯ ಮಾಡ್ತಾ ಹೋದ್ರೆ ನನ್ನ ಬಳಿ ಬೇರೆ ಆಯ್ಕೆಗಳು ಇದಾವೆ ಅಂತ ಶಶಿ ತರೂರ್ ಅವರು Congress ಗೆ ಎಚ್ಚರಿಕೆಯನ್ನ ನೀಡಿದ್ರು. The new Indian express ಜೊತೆ ಮಾತಾಡಿರೋ ಶಶಿ ತರೂರ್ ಹೇಳಿಕೆ Congress ವಲಯದಲ್ಲಿ ಸಂಚಲನವನ್ನ ಮೂಡಿಸಿದೆ. ಇದಷ್ಟೇ ಅಲ್ಲ, ಪ್ರಧಾನಿ ನರೇಂದ್ರ modi ಅಮೆರಿಕ ಪ್ರವಾಸ, ಟ್ರಂಪ್ ಜೊತೆಗಿನ ಮಾತುಕತೆ ಹಾಗೂ ವ್ಯಾಪಾರ ಒಪ್ಪಂದಗಳ ಬಗ್ಗೆ ಶಶಿ ತರೂರ್ ಅವರು ಹೊಗಳಿ ಮಾತಾಡಿದ್ದಾರೆ. ಒಳ್ಳೆಯದನ್ನ ಹೊಗಳೋದಕ್ಕೆ ಮತ್ತು ಕೆಟ್ಟದನ್ನ ತೆಗಳೋದಕ್ಕೆ ನನಗೆ ಯಾರ ಅನುಮತಿನೂ ಕೂಡ ಬೇಕಿಲ್ಲ ಅಂತ ಹೇಳಿದ್ದಾರೆ. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ವಿರುದ್ಧದ ಹೋರಾಟ ಕಾರ್ಯಾಚರಣೆಯ ವಿಚಾರದಲ್ಲಿ ಪ್ರಮುಖ ವಿಪಕ್ಷ Congress ಆದಿಯಾಗಿ ದೇಶದ ಎಲ್ಲ ಪಕ್ಷಗಳ ಭಾರತ ಸರ್ಕಾರದ ಜೊತೆಗೆ ನಿಂತಿದ್ವು. ಭಯೋತ್ಪಾದಕರ ವಿರುದ್ಧ ಒಗ್ಗಟ್ಟನ್ನ ಕೂಡ ಪ್ರದರ್ಶನ ಮಾಡಿದ್ವು. ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳ ಮೇಲೆ ಭಾರತೀಯ ಸೇನೆ ನಡೆಸಿದ ಆಪರೇಷನ್ ಸಿಂಧೂರಕ್ಕೆ ಸಂಪೂರ್ಣ ಬೆಂಬಲವನ್ನ ನೀಡಿದ್ವು. ಆದರೂ ಕಾರ್ಯಾಚರಣೆಯ ನಂತರ Congress ಸಂಸದ ಶಶಿ ತರೂರ್ ವಿವಾದವನ್ನ ಮಾಡಿಕೊಂಡಿದ್ದಾರೆ. ಸದ್ಯ Congress ಮತ್ತು ತರೂರ್ ನಡುವೆ ನಡೀತಾ ಇರೋ ತಿಕ್ಕಾಟವನ್ನ BJP ರಾಜಕೀಯಕ್ಕೆ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. Congress ಮತ್ತು ತರೂರ್ ನಡುವಿನ ಭಿನ್ನಾಭಿಪ್ರಾಯ, ಆಕ್ಷೇಪಗಳು ಕೂಡ ಇನ್ನೂ ಮುಂದುವರೆದಿದೆ. ಈ ಇಬ್ಬರ ನಡುವಿನ ಜಗಳದಲ್ಲಿ ಯಾವ ರೀತಿ ಲಾಭ ಪಡೆಯಬಹುದು ಅಂತ BJP ಎದುರು ನೋಡ್ತಾ ಇದೆ. ತರೂರ್ ಅವರನ್ನೇ ಬಳಸಿಕೊಂಡು Congress ಗೆ ಪೆಟ್ಟನ್ನ ಕೊಡೋದಕ್ಕೆ ಯತ್ನಿಸ್ತಾ ಇದೆ. ಅದರ ಭಾಗವಾಗಿಯೇ ಭಾರತದ ಸರ್ವಪಕ್ಷ ನಿಯೋಗಕ್ಕೆ ತರೂರ್ ಅವರನ್ನ ಆಯ್ಕೆ ಮಾಡಿ Congress ಅನ್ನ ಛೇಡಿಸೋ ಕೆಲಸವನ್ನ ಮಾಡ್ತಾ ಇದೆ ಅನ್ನೋ ಅಭಿಪ್ರಾಯಗಳಿದೆ. ಹಾಗೇನೆ ಇತ್ತೀಚಿನ ದಿನಗಳಲ್ಲಿ ಶಶಿ ತರೂರ್ ನೀಡ್ತಾ ಇರೋ ಹೇಳಿಕೆಗಳು ಕೂಡ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಮೂಲಕ ಶಶಿ ತರೂರ್ Congress ಅನ್ನ ತೊರೆದು BJP ಯನ್ನ ಸೇರ್ತಾರಾ ಅನ್ನೋ ಪ್ರಶ್ನೆ ಮೂಡಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.